ವರಹಮತುಲ್ಲಾಹಿ ತಆಲಾ ವಬರಕಾತು. ನಮ್ಮ ಗುಲ್ಬರ್ಗಾ ಶಹರದಲ್ಲಿ ನಡೆಯುತ್ತಿದ್ದ ಅಂತಾರಾಷ್ಟ್ರೀಯ ಸಂಘಟನೆಯಾದ ಸುನ್ನಿ ದಾವತ್ ಇಸ್ಲಾಮಿ ಎಂಬ ಅಂತಾರಾಷ್ಟ್ರೀಯ ಸಂಘಟನೆಯಲ್ಲಿ ಒಂದು ಫೆಬ್ರವರಿ ಹಾಗೂ ಎರಡು ಫೆಬ್ರವರಿಯಲ್ಲಿ ಒಂದು ಇಜ್ತಿಮಾವನ್ನು ಇಟ್ಟಿದ್ದಾರೆ. ಅದರಲ್ಲಿ ಸರ್ಜಮೀನೆ ಬಂದ ನವಾಜ್ ಗೇಸುದರಾಜ್ ಅಲಿ ರಹ್ಮ ಇಲ್ಲಿಂದ ಸುನ್ನಿ ದಾವತ್ ಇಸ್ಲಾಮಿ ಎಂಬ ಅಂತಾರಾಷ್ಟ್ರೀಯ ಸಂಘಟನೆಯಲ್ಲಿ ಇದು ಮೂವತ್ತೊಂದನೇ ಸಂಘಟನೆ ಹಾಗೂ ಆಗಿದೆ. ಇದರಲ್ಲಿ Sunni ijtama ಹಾಗೂ ಒಂದು ಫೆಬ್ರವರಿ ಹಾಗೂ ಎರಡು ಫೆಬ್ರವರಿ ಎಂದು ಇಟ್ಟಿದ್ದಾರೆ. ಇದರಲ್ಲಿ ಒಂದು ಫೆಬ್ರವರಿಯಲ್ಲಿ ಆ, ಹೆಣ್ಣು ಮಕ್ಕಳ ಇಜ್ತಿಮಾವನ್ನು ಇಟ್ಟಿದ್ದಾರೆ. ಅದು ಒಂದು ಫೆಬ್ರವರಿ ಹಾಗೂ ಆ, ಶನಿವಾರ ದಿವಸ ಇದೆ ಇದೆ. ಅದರ ವಕ್ತ ನಮಾಜ್ ಜೊಹರ್ ಆದ ನಂತರ ಮಧ್ಯಾಹ್ನದಿಂದ ರಾತ್ರಿ ಒಂಬತ್ತುವರೆಗೆ ಇದು ಒಂದು ಇಜ್ತಿಮಾವನ್ನು ಇಟ್ಟಿದ್ದಾರೆ. ಅದಾದ ನಂತರ ಎರಡನೇ ದಿವಸ ಗಣೇಶ ಮಂದಿ ಒಂದು ಇಜ್ತಿಮಾವನ್ನು ಇಟ್ಟಿದ್ದಾರೆ. ಅದು ಮುಂಜಾನೆ ಹತ್ತರಿಂದ ಸಾಯಂಕಾಲ ರಾತ್ರಿ ಹತ್ತರವರೆಗೆ ಇಜ್ತಿಮಾವನ್ನು ಇಟ್ಟಿದ್ದಾರೆ. ಈ ಇಜ್ತಿಮಾದಲ್ಲಿ ಆ, ದೇಶದ ಹಲವಾರು ಕೋಣೆಯಿಂದ ಉಲಮಾ ಇಕ್ರಾಮ್ ಹಾಗೂ ಮಶಾಯಿಖ್ ಇಜಾಮ್ ಅವರು ಈ ಇಜ್ತಿಮಾದಲ್ಲಿ ಆಗಮಿಸುತ್ತಿದ್ದಾರೆ. ಅವರ ಕೈಯಿಂದ ಈ ಮದರ್ಸಾ ದಾರುಲ್ ಉಲೂಮ್ ರಜಾಯ್ ಮುಸ್ತಫಾ ಹಾಗೂ ಮದರ್ಸಾ ಫೈಜ್ ಮುಸ್ತಫಾ ಲಿಲ್ ಬನಾತ್ ಹಾಗೂ ಇಂದ ಉಮ್ಮುಲ್ ಖೈರ್ ಉಮ್, ಎಂದು ಮದರ್ಸಾದಿಂದ ಫ- ಹುಡುಗರು ಇದರಿಂದ ಫಾರಿಗಾಗುತ್ತಾರೆ. ಅವರ ಅವರ ಮಕ್ಕಳು ವಿದ್ಯಾರ್ಥಿಗಳು ಫಾರಿಗಾಗುತ್ತಾರೆ. ಅವರ ಸರಿಯಲ್ಲಿ ಅಮಾಮ ದಸ್ತಾರ್ಬಂದಿ ಒಂದು ದಸ್ತಾರ್ಬಂದಿ ಒಂದು ಇಟ್ಟುತ್ತಾರೆ. ಅದರ ಸಲುವಾಗಿ ಉಲುಮ ಮೂಲಕದ ಹಲವಾರು ಕೋಣೆಯಿಂದ ಉಲಮಾ ಇಕ್ರಾಮ್ ಆಗಮಿಸುತ್ತಿದ್ದಾರೆ. ಅವ- ಅದರಿಂದ ಹುಜೂರ್ ಅತಾಯಿ ಹುಜೂರ್ ಮುಫ್ತಿ ಆಜಮ್ ಹಿಂದ್ ದಾಯಿ ಕಬೀರ್ ಹಜರತ್ ಅಲ್ಲಾಮಾ ಮೌಲಾನಾ ಹಾಫಿಜ್ ಖಾರಿ ಮೌಲಾನಾ ಮೊಹಮ್ಮದ್ ಶಾಕಿರ್ ಅಲಿ ನೂರಿ ಇವರು ಆಗಮಿಸುತ್ತಿದ್ದಾರೆ. ಹಾಗೂ ಅದೇ ರೀತಿಯಿಂದ ಬುಲ್ಬುಲೆ ಬಾಗಿ ಮದೀನಾ ಹಜರತ್ ಅಲ್ಹಾಜ್ ಖಾರಿ ಮೊಹಮ್ಮದ್ ರಿಜ್ವಾನ್ ಖಾನ್ ಸಾಹಬ್ ಕಿಬ್ಲಾ ನಾಯಿಬಿ ಅಮೀರ್ ಸುನ್ನಿ ದಾವತ್ ಇಸ್ಲಾಮಿ ಮುಂಬೈ ಇವರು ಆಗಮಿಸುತ್ತಿದ್ದಾರೆ. ಅದರಂತೆ ಖತೀಬ್ ಜಿಶಾನ್ ಮುಬಲ್ಲಿಗ ಇಸ್ಲಾಂ ಹಜರತ್ ಮೌಲಾನಾ ಅಲ್ಹಾಜ್ ಸೈಯದ್ ಮೊಹಮ್ಮದ್ ಅಮೀನುಲ್ ಖಾದ್ರಿ ಸಾಹಬ್ ಕಿಬ್ಲಾ ನಿಗರಾನ್ ಸುನ್ನಿ ದಾವತ್ ಇಸ್ಲಾಮಿ ಮಾಲಿಗಾಂವ್ ಇವರು ಆ ಈ ಇಜ್ತಿಮಾದಲ್ಲಿ ಆಗಮಿಸುತ್ತಿದ್ದಾರೆ. ಅದೇ ರೀತಿಯಾಗಿ ಮುಮ್ತಾಜ್ ಇಸ್ಲಾಮಿ ಸ್ಕಾಲರ್ ಅಲ್ಹಾಜ್ ಮೊಹಮ್ಮದ್ ಖಾಲಿದ್ ರಜ್ವಿ ಸಾಹಬ್ ರುಕ್ನಿ ಮಜ್ಲಿಸ್ ಶೋರಾ ಸುನ್ನಿ ದಾವತ್ ಇಸ್ಲಾಂ ಮುಂಬೈ ಇವರು ಸುದ್ದ ಆಗಮಿಸುತ್ತಿದ್ದಾರೆ. ಮುಮ್ತಾಜ್ ಇಸ್ಲಾಮಿ ಸ್ಕಾಲರ್ ಹಜರತ್ ಅಲ್ಹಾಜ್ ಮೊಹಮ್ಮದ್ ಸಾದಿಕ್ ರಜ್ವಿ ಸಾಹಬ್ ಕಿಬ್ಲಾ ರುಕ್ನಿ ಮಜ್ಲಿಸ್ ಶೋರಾ ಸುನ್ನಿ ದಾವತ್ ಇಸ್ಲಾಂ ಮುಂಬೈ ಇವರು ಈ ಇಜ್ತಿಮಾದಲ್ಲಿ ಆಗಮಿಸುತ್ತಾರೆ. ಹಾಗೂ ಹಜರತ್ ಮೌಲಾನಾ ಮೊಹಮ್ಮದ್ ಮೂಸಾ ರಜ್ವಿ ಸಾಹಬ್ ಮುಬಲ್ಲಿಕ್ ಸುನ್ನಿ ದಾವತ್ ಇಸ್ಲಾಮಿ ಮುಂಬೈ ಹಾಗೂ ಅದೇ ರೀತಿಯಾಗಿ ಅಲ್ಹಾಜ್ ಮ- ಸೈಯದ್ ಮೊಹಮ್ಮದ್ ಸಾಹಬ್ ನಿಗರಾನ್ ಸುನ್ನಿ ದಾವತ್ ಇಸ್ಲಾಮಿ ಜಬಲ್ಪುರ್ ಇವರು ಈ ಒಂದು ಇಜ್ತಿಮಾದಲ್ಲಿ ಆಗಮಿಸುತ್ತಿದ್ದಾರೆ. ನಂದ ಎಲ್ಲರ ಎಲ್ಲರಿಗೆ ಒಂದು ಎಲ್ಲ ಜನರಿಗೆ ಒಂದು ಸುದ್ದಿಯನ್ನು ಕೊಡುವುದೇನೆಂದರೆ, ಈ ಇಜ್ತೆಮಾದಲ್ಲಿ ಎಲ್ಲರೂ ರೋ- ಎಲ್ಲರೂ ಜನರು ಈ ಇಜ್ತೆಮಾದಲ್ಲಿ ಆಗಮಿಸುತ್ತಾರೆ ಎಂದು ನಾನು ತಿಳುವಳಿಕೆ ಕೊಡಿಸುತ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಜಿ. ಗುಲ್ಬರ್ಗ ಸರ್ಜಮೀನ್ ಗುಲ್ಬರ್ಗ ಹಾಗೂ ಪೀರ್ ಬಂಗಾಲಿ ಗ್ರೌಂಡ್ ಒಂದು ಅಂತ ಗ್ರೌಂಡಿನಲ್ಲಿ ಇಜ್ತೆಮಾವನ್ನು ಇಟ್ಟಿದ್ದಾರೆ. ಅದರ ಸಲುವಾಗಿ ಎಲ್ಲರೂ ಈ ಗ್ರೌಂಡಿನಲ್ಲಿ ಆಗಮಿಸಿದೆ ಎಂದು ನಾನು ತಿಳುವಳಿಕೆ ಎಂದು ಕೇಳುತ್ತೇನೆ.